ಮಗನೇ ಧ್ರುವ, ನೀನೀ ಸ್ಪರ್ಧೆಯಲ್ಲಿ ಭಾಗವಹಿಸೋ ಯಾವ ಅವಶ್ಯಕತೆನೂ ಇಲ್ಲ. ಸುಮ್ನೆ ನಮ್ಗೆಲ್ಲ ಅವಮಾನ ಆಗತ್ತೆ. ನೀನ್ ಸುಮ್ನೆ ಆ ಸಿಂಹಾಸನದ ಪಕ್ಕದಲ್ಲಿ ಇರೋ ಜಾಗದಲ್ಲಿ ಹೋಗಿ ಕೂತ್ಕೋ.
ಧ್ರುವನ ಬಳಿ ಕೇವಲ ಮೂರು ನಕ್ಷತ್ರಗಳಿತ್ತು. ಹಾಗಾಗಿ ಅವನು ಗುರಿ ಮುಟ್ಟೋದು ಅಸಾಧ್ಯ ಅಂತ ಅವನ ತಂದೆಗೂ ಅನ್ಸಿತ್ತು. ಧ್ರುವ ತನ್ನ ಅಪ್ಪನ ಕಡೆ ನೋಡಿದ್ದ. ಅವರ ಮುಖದಲ್ಲಿ ತಾತ್ಸಾರ ಭಾವನೆ ಎದ್ದು ಕಾಣ್ತಾ ಇತ್ತು.
ಅಪ್ಪ, ನಾನು ಈ ವರ್ಷ ತುಂಬಾ ಕಷ್ಟಪಟ್ಟಿದ್ದೀನಿ. ಅದಕ್ಕೆ ಈ ವರ್ಷ ನಾನು ಈ ಸ್ಪರ್ಧೆಯಲ್ಲಿ ಗೆದ್ದೆ ಗೆಲ್ತೀನಿ.
ಗಾಂಧಾರ ನಗರದ ರಾಜ ಅರುಣೇಂದ್ರನ ಮಗನಾದ ಧ್ರುವ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಶೂರನೆಂದು ಬಿರುದಾಂಕಿತನಾಗಿದ್ದನು. ಹಾಗಾಗಿಯೇ ಅವನ ಮದ್ವೆ ನಿಶ್ಚಯವನ್ನ ಅಂಬಾಲಿಕೆಯೊಂದಿಗೆ ಮಾಡಲಾಗಿತ್ತು. ಅಂಬಾಲಿಕೆ ಅಂಬರ ದಳದ ಮುಖ್ಯಸ್ಥನ ಮಗಳಾಗಿದ್ದಳು. ಅಲ್ಲದೆ ಧ್ರುವನ ಮದುವೆಯಾಗೋ ಹುಡುಗಿ ಕೂಡ. ಧ್ರುವ ಮತ್ತು ಅಂಬಾಲಿಕೆ ಚಿಕ್ಕವರಿದ್ದಾಗಿನಿಂದ ಸ್ನೇಹಿತರಾಗಿದ್ದರು. ಅವರಿಬ್ಬರ ಮದುವೆ ಗಾಂಧಾರ ನಗರದ ಅತ್ಯಂತ ಶಕ್ತಿಶಾಲಿಯಾದ ಎರಡು ಕುಲಗಳ ಸಮ್ಮಿಲನವಾಗಿತ್ತು. ಆದ್ರೆ ಧ್ರುವ ದಿನೇ ದಿನೇ ಶಕ್ತಿಹೀನ ಆಗ್ತಾ ಹೋಗ್ತಿದ್ರಿಂದ ಅಂಬಾಲಿಕೆಗೆ ಅವನ ಜೊತೆ ಯಾವುದೇ ಸಂಬಂಧ ಮುಂದುವರ್ಸೋಕೆ ಇಷ್ಟ ಇರಲಿಲ್ಲ. ಹೇಗಾದ್ರೂ ಮಾಡಿ ತನ್ನ ಶಕ್ತಿ ಪ್ರದರ್ಶನ ಮಾಡಿ ಮತ್ತೆ ತಾನು ಹಿಂದಿನಂತೆ ಶೂರನೆಂಬ ಪದವಿ ಪಡಿಬೇಕು ಅನ್ನೋದು ಧ್ರುವನ ಆಸೆಯಾಗಿತ್ತು. ಆದ್ರೆ ಅವನ ಸಾಮರ್ಥ್ಯದ ಬಗ್ಗೆ ಸ್ವತಃ ಅವನ ತಂದೆಗಾಗ್ಲಿ ಅವನ ಮಲತಾಯಿಗಾಗ್ಲಿ ಯಾವುದೇ ನಂಬಿಕೆ ಇರಲಿಲ್ಲ.
ರಾಜ ಅರುಣೇಂದ್ರ, ಈ ಶಕ್ತಿ ಸ್ಥಾನದ ಸ್ಪರ್ಧೆಯಲ್ಲಿ ನಿನ್ನ ಮಗ ಧ್ರುವ ಏನ್ ಮಾಡ್ತಾ ಇದ್ದಾನೆ? ಅರುಣೇಂದ್ರ, ಇವನೇನು ದಾರಿ ತಪ್ಪಿ ಬಂದಿಲ್ಲ ತಾನೆ?
ಮಗನೇ ಧ್ರುವ, ನೀನೀ ಸ್ಪರ್ಧೆಯಲ್ಲಿ ಭಾಗವಹಿಸೋ ಯಾವ ಅವಶ್ಯಕತೆನೂ ಇಲ್ಲ. ಸುಮ್ನೆ ನಮ್ಗೆಲ್ಲ ಅವಮಾನ ಆಗತ್ತೆ. ನೀನ್ ಸುಮ್ನೆ ಆ ಸಿಂಹಾಸನದ ಪಕ್ಕದಲ್ಲಿ ಇರೋ ಜಾಗದಲ್ಲಿ ಹೋಗಿ ಕೂತ್ಕೋ.
ಈ ಮಾತುಗಳನ್ನ ಕೇಳಿ ಧ್ರುವನಿಗೆ ಬೇಸರವಾಗಿ ಕಣ್ಣೀರು ಉಕ್ಕಿ ಬರುತ್ತೆ. ಅವನು ಅದನ್ನ ಎಲ್ಲರ ಎದುರು ತೋರ್ಸ್ಕೊಳ್ಬಾರ್ದು ಅಂತ ಅಲ್ಲಿಂದ ಹೊರಟೋಗ್ತಾನೆ. ಅಳ್ತಾ ಅಳ್ತಾ ಧ್ರುವ ತನ್ನ ಮನೆ ಎದುರಿಗೆ ಇದ್ದ ಅಮ್ಮನ ಸಮಾಧಿ ಹತ್ರ ಬರ್ತಾನೆ. ಎಲ್ಲರೂ ತನ್ನ ಅಪ್ಪನ ಮುಖ ನೋಡಿ ನಗ್ತಾ ಇದ್ದಿದ್ದನ್ನ ನೆನೆಸ್ಕೊಂಡು ಕೋಪಗೊಳ್ತಾನೆ. ಹತಾಶೆಯಿಂದ ಧ್ರುವ ತನ್ನ ತಲೆನ ಅಮ್ಮನ ಸಮಾಧಿ ಮೇಲೆ ಇಡ್ತಾನೆ. ಮತ್ತೆ ಕಣ್ಮುಚ್ಕೊಂಡು ಹೇಳ್ತಾನೆ
ಮೂರು ವರ್ಷ ಮೂರು ವರ್ಷ ಆದ್ಮೇಲೆ ಇದೆಲ್ಲ ಮುಗ್ದೆ ಹೋಗುತ್ತೆ. ಅಮ್ಮ, ನಾನು ಒಂದ್ ವೇಳೆ ನನ್ನ ಶಕ್ತಿಗಳನ್ನ ವಾಪಸ್ ಪಡಿದೇ ಇದ್ರೆ ಇಡೀ ಗಾಂಧಾರ ನಗರದ ಮುಂದೆ ಅಪ್ಪ ತಲೆ ತಗ್ಗಿಸಿ ನಿಲ್ಬೇಕಾಗುತ್ತೆ. ಅಷ್ಟಕ್ಕೂ ನನ್ನ ಶಕ್ತಿ ಯಾಕೆ ಹೆಚ್ಚಾಗ್ತಾ ಇಲ್ಲ
ಅಂತ ಹೇಳಿ ಧ್ರುವ ತನ್ನ ಕೈಯನ್ನ ಬಿಗಿಯಾಗಿ ಮುಷ್ಟಿ ಮಾಡಿ ಹಿಡಿದು ನೆಲಕ್ಕೆ ಗುದ್ದೋಕೆ ಶುರು ಮಾಡ್ದ. ಅವನ ಕೋಪವನ್ನೆಲ್ಲ ಹಾಕಿ ನೆಲಕ್ಕೆ ಹೊಡಿತಾ ಇದ್ದ. ಸ್ವಲ್ಪ ಹೊತ್ತಾದ್ಮೇಲೆ ಸುಸ್ತಾಗಿ ಹೊಡೆಯೋದನ್ನ ನಿಲ್ಸಿ ಮಾತಾಡೋಕೆ ಶುರು ಮಾಡ್ದ.
ಅಮ್ಮ? ಅಮ್ಮ, ಎಲ್ಲ ಮುಗೀತು. ಈಗ ಯಾವ್ದಾದ್ರೂ ಒಂದು ಚಮತ್ಕಾರನೋ ಅದ್ಭುತನೋ ಆದ್ರೆ ಮಾತ್ರ ನನ್ನ ಶಕ್ತಿ ವಾಪಸ್ ಬರುತ್ತೆ.
ಆಗ ಅವನ ಕಿವಿಯಲ್ಲಿ ಒಂದು ಧ್ವನಿ ಕೇಳಿ ಬಂತು.
ಧ್ರುವ, ನಿನಗೆ ನನ್ನ ಮಾತು ಕೇಳಿಸ್ತಾ ಇದೆಯಾ?
ತನ್ನ ಹೆಸರು ಕೇಳ್ತಾ ಇದ್ದ ಹಾಗೆ ಧ್ರುವ ಬೆಚ್ಚಿ ಬಿದ್ದು ತನ್ನ ಸುತ್ತ ಎಲ್ಲ ಕಡೆ ನೋಡ್ತಾನೆ. ಆ ಹೊತ್ತಲ್ಲಿ ತನ್ನ ಅಮ್ಮನ ಸಮಾಧಿಯ ಹತ್ರ ಅವನನ್ನ ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ಆಗ ಅವನ ಕಿವಿಲಿ ಮತ್ತೆ ಅದೇ ಧ್ವನಿ ಕೇಳಿಸಿತು.
ಹೊರಗೆಲ್ಲ ಹುಡ್ಕೋದನ್ನ ನಿಲ್ಸು ಧ್ರುವ.
ನಾನು ನಿನ್ನ ಉಂಗುರದಲ್ಲೇ ಇದ್ದೀನಿ.
ಅದನ್ನ ಕೇಳ್ತಾ ಇದ್ದ ಹಾಗೆ ಧ್ರುವ ತನ್ನ ಬಲಗೈಯ ಬೆರಳಿನಲ್ಲಿದ್ದ ಒಂದು ಉಂಗುರವನ್ನ ನೋಡಿದ. ಆ ಉಂಗುರ ಧ್ರುವನಿಗೆ ಅವರ ಅಮ್ಮ ಕೊಟ್ಟಿದ್ದ ಕೊನೆ ಉಡುಗೊರೆಯಾಗಿತ್ತು. ನೋಡ್ ನೋಡ್ತಾ ಇದ್ದ ಹಾಗೆ ಆ ಉಂಗುರದಲ್ಲಿ ಅದೇನೋ ವಿಚಿತ್ರವಾದ ಚಟುವಟಿಕೆ ಶುರುವಾಗಿದ್ದೋಡಿ ಧ್ರುವ ಗಲಿಬಿಲಿಗೊಂಡ. ಕೆಲವೇ ಕ್ಷಣದಲ್ಲಿ ಆ ಉಂಗುರದಿಂದ ಬಿಳಿ ಹೊಗೆ ನೆರಳಿನ ರೂಪದಲ್ಲಿ ಹೊರಬಂತು. ನಿಧಾನವಾಗಿ ಆ ನೆರಳು ಒಬ್ಬ ವಯಸ್ಸಾದ ವ್ಯಕ್ತಿಯ ರೂಪ ಪಡ್ಕೊಳ್ತು. ತನ್ನ ಕಣ್ಣ ಮುಂದೆನೆ ಇಷ್ಟೆಲ್ಲ ಆಗ್ತಾ ಇದ್ದಿದ್ದನ್ನ ನೋಡಿ ಧ್ರುವನಿಗೆ ತನ್ನ ಕಣ್ಣ ಮೇಲೆ ತನಗೆ ನಂಬಿಕೆ ಬರಲಿಲ್ಲ. ಹೆದರುಕೊಂಡೆ ಧ್ರುವ ಆ ವಯಸ್ಸಾದ ವ್ಯಕ್ತಿನ ಕೇಳ್ದ.
ಯಾರ್ ನೀವು? ನನ್ನ ಉಂಗ್ರದಲ್ಲಿ ನೀವೇನ್ ಮಾಡ್ತಾ ಇದ್ರಿ?
ಧ್ರುವ ಆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದ ಹಾಗೆ ವಯಸ್ಸಾದ ವ್ಯಕ್ತಿಯ ಆ ಬಿಳಿ ನೆರಳು ಅವನ ಸುತ್ತಲೂ ಸುತ್ತೋಕೆ ಶುರುವಾಯ್ತು. ಅದನ್ನ ನೋಡೋಕೆ ಧ್ರುವ ಪದೇ ಪದೇ ತಿರುಗ್ತಾ ಇದ್ದ. ಒಮ್ಮೆ ಆ ನೆರಳು ಧ್ರುವನ ಮುಂದೆ ಬಂದ್ರೆ ಅದನ್ನ ನೋಡೋಷ್ಟರಲ್ಲಿ ಅದು ಅವನ ಹಿಂದೆ ಹೋಗ್ಬಿಡ್ತಾ ಇತ್ತು. ತುಂಬಾ ಹೊತ್ತು ಆ ನೆರಳು ಧ್ರುವನ ಸುತ್ತ ಸುತ್ತಿ ಅವನ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಒಂದು ಜಾಗದಲ್ಲಿ ಬಂದು ನಿಂತ್ಕೊಳ್ತು
ನಾನ್ ಯಾರು ಅಂತ ತಿಳ್ಕೊಳ್ಳೋ ಅವಶ್ಯಕತೆ ನಿನಗಿಲ್ಲ.
ಆದ್ರೆ ನೀವು ಬಂದಿದ್ದಾದ್ರೂ ಎಲ್ಲಿಂದ?
<laughs> ನಾನ್ ಎಲ್ಲಿಂದ ಬಂದಿದ್ದೀನಿ ಅಂತ ನಿನಗೆ ಒಂದು ದಿನ ಗೊತ್ತಾಗೇ ಆಗತ್ತೆ. ಆದ್ರೆ ಈಗ ನಾನು ನಿನಗೆ ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ನಿನಗೆ ಗೊತ್ತಾಗ್ಬೇಕಿದೆ. ಧ್ರುವ, ನಿನ್ನೊಳಗೆ ಒಂದು ವಿಶೇಷತೆ ಇದೆ. ನಿನಗೆ ಎಲ್ಲರೂ ಮತ್ತೆ ಮರ್ಯಾದೆ ಕೊಡ್ಬೇಕು. ಮತ್ತೆ ನಿನ್ನ ಶಕ್ತಿಯ ನಕ್ಷತ್ರಗಳು ಮೂರರಿಂದ ಒಂಬತ್ತಕ್ಕೆ ಮುಟ್ಬೇಕು ಅಂತ ನಿನಗೆ ಅನ್ಸಲ್ವಾ? ಒಂದು ದಿನ ಮತ್ತೆ ನೀನು ಏಕಲವ್ಯ ಅಂತ ಕರೆಸ್ಕೊಳ್ಬೇಕು ಅಂತ ನಿನಗನ್ಸೋದಿಲ್ವಾ?
ಹೌದು, ಆದ್ರೆ ಹೇಗೆ? ನಂಗಂತೂ ಯಾವ ದಾರಿನೂ ಕಾಣ್ತಿಲ್ಲ.
ಅದೆಲ್ಲವನ್ನ ಮರ್ತ್ಬಿಡು. ಈಗ ಸಮಯ ಮೀರ್ತಿದೆ. ಮೊದಲು ನೀನ ಸ್ಪರ್ಧೆಯಲ್ಲಿ ಗೆದ್ದು ಬಾ. ನಾನ್ ನಿನ್ ಜೊತೆ ನಿನ್ ಉಂಗುರದಲ್ಲೇ ಇರ್ತೀನಿ. ಬೇಗ ಹೊರಡು
ಎಂದು ಹೇಳ್ತಾ ಆ ಆತ್ಮ ಮತ್ತೆ ಅವನ ಉಂಗುರದೊಳಗೆ ಹೋಗಿ ಸೇರುತ್ತೆ. ಈಗ ಧ್ರುವನಿಗೆ ತಾನು ಗೆದ್ದೇ ಗೆಲ್ತೇನೆ ಅನ್ನೋ ನಂಬಿಕೆ ಬರುತ್ತೆ.
ಅರೆ, ಏನಿದು ಇಷ್ಟೊಂದು ಹಗುರವಾಗಿದೆಯಲ್ಲ?
ಧ್ರುವನಿಗೆ ತಾನೊಬ್ಬ ಶಕ್ತಿಶಾಲಿ ಅನ್ನೋ ತರ ಅನುಭವ ಆಗ್ತಾ ಇತ್ತು. ಅವನ ಮೈಯಲ್ಲೆಲ್ಲ ಒಂದು ಹೊಸ ಬಲ ಬಂದಿರುವ ಹಾಗೆ ಅನಿಸ್ತಾ ಇತ್ತು. ಧ್ರುವ ಅದೇ ಶಕ್ತಿಯಲ್ಲಿ ಜೋರಾಗಿ ಓಡ್ಕೊಂಡು ಹೋಗಿ ಆ ಚೆಂಡನ್ನ ನೀರಲ್ಲಿ ಎಸೆದು ಬಿಡ್ತಾನೆ. ಧ್ರುವನ ವೇಗ ಕಂಡು ಅವರ ಅಪ್ಪ ಅಂಬಾಲಿಕೆ ಹಾಗೂ ಅಲ್ಲಿದ್ದವರೆಲ್ಲ ಗಾಬರಿಯಿಂದ ನೋಡ್ತಾ ಇದ್ರು. ಧ್ರುವನ ಪರಾಕ್ರಮ ನೋಡಿ ಎಲ್ರೂ ಚಪ್ಪಾಳೆ ತಟ್ಟೋಕೆ ಶುರು ಮಾಡಿದ್ರು. ರಾಜ ಅರುಣೇಂದ್ರ ಹೆಮ್ಮೆಯಿಂದ ತನ್ನ ಮಗನ ಬಗ್ಗೆ ಹೊಗಳ್ತಾ ಇದ್ದ. ಆದ್ರೆ ಅದೇ ಹೊತ್ತಿಗೆ ಪೂರ್ತಿ ಶೌರ್ಯ ದಳದಲ್ಲಿ ಅಂಧಕಾರ ತುಂಬಿಕೊಳ್ತು. ಆಮೇಲೆ ಆ ಲೋಹದ ಚೆಂಡು ಒಡೆದು ಹೋಗಿ ನೀರಿನ ಬದಲು ನೆಲದ ಮೇಲೆ ಬಿದ್ದು ಬಿಡ್ತು. ನಂತರ ಒಂದು ಹಸಿರು ಬಣ್ಣದ ಸಿಡಿಲು ಮಿಂಚುತ್ತಾ ನೇರವಾಗಿ ಧ್ರುವನ ಮೇಲೆ ಬೀಳ್ತಾ ಇತ್ತು. ಆ ಸಿಡಿಲಿನ ಬಣ್ಣ ನೋಡಿ ತಾನು ಹಾಕೊಂಡಿದ್ದ ಉಂಗುರದಿಂದಾನೇ ಹೊರಗೆ ಹೋಗ್ತಾ ಇದೆಯೇನೋ ಅನ್ನೋ ತರಹ ಧ್ರುವನಿಗೆ ಅನಿಸ್ತಾ ಇತ್ತು.
ಯಾವಾಗ ಧ್ರುವ ತನ್ನ ಉಂಗುರದಿಂದ ಬರ್ತಾ ಇದ್ದ ಆ ಹಸಿರು ಬಣ್ಣದ ಸಿಡಿಲನ್ನ ಮುಟ್ಟುತ್ತಾನೋ ಆಗ ಅವನು ಮೂರ್ಛೆ ತಪ್ಪಿ ಬಿದ್ದುಬಿಡ್ತಾನೆ. ಶೌರ್ಯ ದಳದಲ್ಲಿ ಮತ್ತೆ ಬೆಳಕು ಆವರಿಸುತ್ತೆ. ಅಲ್ಲಿ ಇದ್ದ ಅಂಬಾಲಿಕೆ,
ಉಂಗುರದೊಳಗಿರೋ ಆತ್ಮವನ್ನ ನೋಡ್ಕೊಂಡ್ ಬಂದ್ಯಾ? ಅದ್ನ ನಿನ್ನ ಉಂಗುರದೊಳಗೆ ಸೇರ್ಸಿದ್ದೆ ನಾನು, ನಿನ್ನ ಸೋಲನ್ನ ನೋಡಲು.
ಅಷ್ಟಕ್ಕೂ ತಾನು ಮದುವೆ ಆಗ್ಬೇಕಿರೋ ವ್ಯಕ್ತಿಯ ವಿರುದ್ಧವೇ ಅಂಬಾಲಿಕೆ ಷಡ್ಯಂತ್ರ ಹೂಡಿದ್ದು ಯಾಕೆ? ಆ ಉಂಗುರದಲ್ಲಿ ಬಚ್ಚಿಟ್ಟುಕೊಂಡಿದ್ದ ಆತ್ಮ ಯಾರ್ದು? ಧ್ರುವ ತನ್ನ ತಂದೆಯ ಗೌರವವನ್ನ ಮತ್ತೆ ದೊರಕಿಸಿಕೊಡ್ತಾನ? ಇದೆಲ್ಲ ಗೊತ್ತಾಗ್ಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ರೋಚಕ ಕಥೆ yodha.